ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ರಾಜ ಮನೆತನಗಳ ಪರಿಚಯ ವಿಭಾಗದಲ್ಲಿ ಕನ್ನಡದ ಪ್ರಖ್ಯಾತ ಸಾಮ್ರಾಜ್ಯಗಳಲ್ಲಿ ರಾಜಮನೆತನಗಳಲ್ಲಿ ಒಂದಾದಂಥ ಗಂಗರ ಬಗ್ಗೆ ನಾವು ತಿಳ್ಕೊಳ್ತಾ ಹೋಗ್ತೇವೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಪ್ರಾರಂಭಿಸ್ತಾನೆ. ಗಂಗರು ಗಂಗರು ನಮ್ಮ ದಕ್ಷಿಣ ಕರ್ನಾಟಕದಲ್ಲಿ ತಮ್ಮ ಆಡಳಿತವನ್ನ ಮಾಡಿದಂಥ ರಾಜಮನೆತನಗಳಲ್ಲಿ ಇದು ಒಂದು. ಅಂದರೆ ಇವರು ದಕ್ಷಿಣ ಕರ್ನಾಟಕವನ್ನ ಕೇಂದ್ರವಾಗಿಟ್ಕೊಂಡು ತಮ್ಮ ಆಡಳಿತವನ್ನ ಮಾಡ್ತಾರೆ. ಸುಮಾರು ಆರುನೂರ ಐವತ್ತು ವರ್ಷಗಳ ಕಾಲ ಆಡಳಿತವನ್ನ ಮಾಡ್ತಾರೆ. ಕರ್ನಾಟಕದಲ್ಲಿ ದೀರ್ಘಕಾಲ ಆಳಿದಂಥ ರಾಜಮನೆತನಗಳಲ್ಲಿ ಇದು ಗಂಗರು ಕೂಡ ಒಂದು. ಸುಮಾರು ಆರುನೂರ ಐವತ್ತು ವರ್ಷಗಳ ಕಾಲ ಆಡಳಿತವನ್ನ ಮಾಡ್ತಾರೆ. ಈ ಗಂಗವಂಶದ ಸ್ಥಾಪಕ ಯಾರು ಅಂತ ಅಂದ್ರೆ ದಡಿಗ ಅಥವಾ ಕೊಂಗಣಿ ವರ್ಮ ಅಂತ ಕರೀತಾರೆ, ಅಥವಾ ಮಾಧವ ಅಂತಲೂ ಕೂಡ ಕರೀತಾರೆ. ದಡಿಗ ಅಥವಾ ಕೊಂಗಣಿ ವರ್ಮ ಗಂಗ ವಂಶದ ಸ್ಥಾಪಕನಾಗಿರ್ತಾನೆ. ಇವರ ರಾಜಧಾನಿಗಳು ಯಾವ್ಯಾವಾಗಿದ್ವು, ಯಾವ ಯಾವ ಸ್ಥಳಗಳನ್ನ ಕೇಂದ್ರವಾಗಿಟ್ಟುಕೊಂಡು ತಮ್ಮ ರಾಜ್ಯಭಾರವನ್ನ ಮಾಡಿದ್ರು ಅಂದ್ರೆ ಕೋಲಾರ, ಕೋಲಾರವನ್ನ ಹಿಂದೆ ಕುವಲಾಲ ಅಂತ ಕರೀತಾ ಇದ್ರು. ಮಾಕುಂದ, ತಲಕಾಡು, ಮಣ್ಣೆ ಇವುಗಳನ್ನ ಕೇಂದ್ರವಾಗಿಟ್ಟುಕೊಂಡು ಗಂಗರ ರಾಜರುಗಳು ತಮ್ಮ ಆಡಳಿತವನ್ನ ಮಾಡ್ತಾರೆ. ಈ ಗಂಗರ ರಾಜಲಾಂಛನ ಯಾವುದಾಗಿತ್ತು ಅಂದ್ರೆ ಮದಗಜ ಅಥವಾ ಆನೆ ಗಂಗರ ಒಂದು ರಾಜಲಾಂಛನವಾಗಿತ್ತು. ಈ ಈ ಒಂದು ಗಂಗವಂಶದ ಪ್ರಸಿದ್ಧ ರಾಜ ಯಾರನಾಗಿದ್ದ ಅಂದ್ರೆ ದುರ್ವಿನೀತ ಅಥವಾ ಸುವಿನೀತ ಅಂತೇಳಿ ಕರಿತೀವಿ. ಈ ದುರ್ವಿನೀತ ಸುವಿನೀತ ಗಂಗ ರಾಜರುಗಳಲ್ಲೇ ಪ್ರಸಿದ್ಧ ರಾಜನಾಗಿರ್ತಾನೆ. ಇವನು ಸ್ವತಃ ವಿದ್ವಾಂಸನು ಕೂಡ ಆಗಿರ್ತಾನೆ. ಇವನು ಅವನ ತಾಯಿ ಜ್ಯೇಷ್ಠಾದೇವಿಯ ಆ ಒಂದು ರಾಜಮನೆತನ ಇರುತ್ತೆ, ಪುನ್ನಾಟ ಅಂತೇಳಿ. ಆ ಪುನ್ನಾಟ ರಾಜಮನೆತನಕ್ಕೆ ಯಾವುದೇ ಗಂಟು ಸಂತಾನವಿಲ್ಲದ ಕಾರಣ ಆ ತಾಯಿಯ ಮನೆಯ ರಾಜ್ಯಭಾರವನ್ನು ಕೂಡ ಇವನೇ ಮಾಡ್ತಾ ಇದ್ದ ಅನ್ನುವಂಥ ಮಾಹಿತಿ ಇದೆ. ನೆರೆಯ ಶತ್ರು ರಾಜರುಗಳನ್ನ ಮಣಿಸ್ಬಿಟ್ಟು ಗಂಗಾ ರಾಜ್ಯವನ್ನ ವಿಸ್ತರಣೆ ಮಾಡ್ತಾನೆ. ನೀರಾವರಿಗಾಗಿ ಸಾಗರದಂತಹ ಅನೇಕ ಕೆರೆಗಳನ್ನ ಕಟ್ಟಿಸ್ತಾನೆ. ಸಂಸ್ಕೃತ ಮತ್ತು ಕನ್ನಡ ಭಾಷೆಯಲ್ಲಿ ವಿದ್ವಾಂಸನಾಗಿದ್ದಂಥ ದುರ್ವಿನೀತ ಸಂಸ್ಕೃತ ಕವಿಯಾದಂಥ ಭಾರವಿಯ ಕಿರಾತಾರ್ಜುನೀಯ ಕೃತಿಯ ಹದಿನೈದನೆಯ ಸರ್ಗಕ್ಕೆ ವಿಮರ್ಶೆಯನ್ನ ಬರೀತಾನೆ, ಭಾಷೆಯನ್ನ ಬರೀತಾನೆ ನಮ್ಮ ದುರ್ವಿನೀತ. ಅಂದ್ರೆ ಭಾರವಿಯ ಕೃತಿ ಯಾವುದು? ಕಿರಾತಾರ್ಜುನೀಯ. ಕಿರಾತಾರ್ಜುನೀಯ ಕೃತಿಗೆ ಭಾಷ್ಯವನ್ನ ಬರೀತಾನೆ. ಜೊತೆಗೆ ಗುಣಾಢ್ಯನ ವಡ್ಡಕಥ ಏನಿತ್ತು, ಆ ವಡ್ಡಕಥವನ್ನ ಸಂಸ್ಕೃತಕ್ಕೆ ಭಾಷಾಂತರ ಮಾಡ್ತಾನೆ. ದುರ್ವಿನೀತನು ಆ, ಪ್ರಮುಖ ಕನ್ನಡ ಬರಹಗಾರರಲ್ಲಿ ಮುಖ್ಯವಾಗಿದ್ದವನು. ಪ್ರಮುಖ ಕನ್ನಡ ಬರಹಗಾರಗಳ ಬರಹಗಾರರಲ್ಲಿ ಇವನು ಕೂಡ ಒಬ್ಬ ಅಂತೇಳಿ ಶ್ರೀ ವಿಜಯ ತನ್ನ ಗ್ರಂಥವಾದಂಥ ಕವಿರಾಜ ಮಾರ್ಗದಲ್ಲಿ ಹೇಳಿದಾನೆ. ಕವಿರಾಜ ಮಾರ್ಗ ಕನ್ನಡದ ಮೊದಲ ಗ್ರಂಥ. ಈ ದುರ್ವಿನೀತನ ನಂತರ ಶ್ರೀಪುರುಷ ಮತ್ತೆ ರಾಚಮಲ್ಲ ಆಡಳಿತವನ್ನ ನಡೆಸ್ತಾನೆ. ಈ ರಾಚಮಲ್ಲನ ಕಾಲದಲ್ಲಿ ಈ ರಾಚಮಲ್ಲನ ಮಂತ್ರಿ ಇರ್ತಾನೆ ಚಾವುಂಡರಾಯ. ಚಾವುಂಡರಾಯ ಒಬ್ಬ ಮಂತ್ರಿಯಾಗಿ ಆ ಒಂದು ಉತ್ತಮವಾದಂಥ ಕೆಲಸಗಳನ್ನ ಮಾಡ್ತಾನೆ. ಜೊತೆಗೆ ವಿಂಧ್ಯಗಿರಿ ಪರ್ವತದ ಅಲ್ಲಿ ಏನ್ ಮಾಡ್ತಾನೆ, ಒಂದು ವಿಂಧ್ಯಗಿರಿ ಪರ್ವತ ಏನು ಶ್ರವಣ ಬೆಳಗೊಳದಲ್ಲಿ ಬರುತ್ತೆ, ಅಲ್ಲಿ ಗೊಮ್ಮಟೇಶ್ವರ ವಿಗ್ರಹ ಅಥವಾ ಬಾಹುಬಲಿ ವಿಗ್ರಹವನ್ನ ಕೆತ್ತಿಸ್ತಾನೆ. ಸುಮಾರು ಹದಿನೇಳು ಪಾಯಿಂಟ್ ಆರು ಮೀಟರ್ ಅಥವಾ ಐವತ್ತೆಂಟು ಅಡಿ ಎತ್ತರವಿರುವಂತ ಒಂದು ಬಾಹುಬಲಿ ವಿಗ್ರಹವನ್ನ ಕೆತ್ತಿಸ್ತಾನೆ. ಇದು ಹಾಸನ ಜಿಲ್ಲೆಯ ಶ್ರವಣ ಬೆಳಗೊಳದಲ್ಲಿ ಇದನ್ನ ನಿರ್ಮಾಣ ಮಾಡಿಸ್ತಾನೆ. ಇದನ್ನ ಕೆತ್ತಿದಂತ ಶಿಲ್ಪಿ ಯಾರಪ್ಪ ಅಂದ್ರೆ ಅರಿಷ್ಟನೇಮಿ. ಅರಿಷ್ಟನೇಮಿ ಅನ್ನುವಂತ ವ್ಯಕ್ತಿ ಏನ್ ಮಾಡ್ತಾನೆ, ಈ ಒಂದು ಶ್ರವಣ ಬೆಳಗೊಳದಲ್ಲಿರುವಂತ ಬಾಹುಬಲಿ ವಿಗ್ರಹವನ್ನ ಕೆತ್ತಾನೆ. ಇನ್ನ ಗಂಗರ ಒಂದು ಸಾಹಿತ್ಯ ಕೃಷಿ ಹೇಗಿತ್ತು, ಸಾಹಿತ್ಯಕ್ಕೆ ಏನೆಲ್ಲ ಕೊಡುಗೆಗಳನ್ನ ನೀಡಿದ್ದಾರೆ ನಮ್ಮ ಗಂಗರು ಅಂತ ಹೇಳೋದಾದ್ರೆ, ಈ ಸ್ವತಃ ರಾಜನಾದಂಥ ಶ್ರೀಪುರುಷ ಗಜಶಾಸ್ತ್ರ ಎಂಬ ಕೃತಿಯನ್ನ ಬರೆದಿದ್ದಾನೆ. ಜೊತೆಗೆ ಗಂಗರ ಪ್ರಧಾನಿಯಾಗಿದ್ದಂಥ, ಗಂಗರ ಮಂತ್ರಿಯಾಗಿದ್ದಂಥ ಚಾವುಂಡರಾಯ ಚಾವುಂಡರಾಯ ಪುರಾಣ ಎಂಬ ಕೃತಿಯನ್ನ ಕನ್ನಡದಲ್ಲಿ ರಚಿಸಿದ್ದಾನೆ. ಈ ನಮ್ಮ ದುರ್ವಿನೀತ ಸಂಸ್ಕೃತ ಮತ್ತು ಕನ್ನಡದಲ್ಲೇ ಪ್ರಸಿದ್ಧ ವಿದ್ವಾಂಸನಾಗಿದ್ದಾನೆ. ಮೊದಲೇ ಹೇಳಿದಂತೆ ಈ ಭಾರವಿಯ ಕಿರಾತಾರ್ಜುನೀಯ ಒಂದು ಕೃತಿಗೆ ಹದಿನೈದು ಗುಣ ಗುಣಾಢ್ಯನ ವಡ್ಡಕಥವನ್ನ ಸಂಸ್ಕೃತಕ್ಕೆ ಭಾಷಾಂತರವನ್ನ ಮಾಡ್ತಾನೆ. ಇದಿಷ್ಟು ಅವರ ಸಾಹಿತ್ಯದ ಕೊಡುಗೆ ಆಗುತ್ತೆ. ಇನ್ನು ವಾಸ್ತುಶಿಲ್ಪಕ್ಕೆ ನೋಡೋದಾದ್ರೆ ಗಂಗರ ಕೊಡುಗೆ ಅಪಾರವಾದದ್ದು. ಈ ನೆಲಮಂಗಲ ತಾಲೂಕಿನಲ್ಲಿ ಬರುವಂತ ಮಣ್ಣೆ, ಇವರ ರಾಜಧಾನಿಯಾಗಿದ್ದಂಥ ಮಣ್ಣೆಯಲ್ಲಿ ಕಪಿಲೇಶ್ವರ ದೇವಸ್ಥಾನವನ್ನ ಕಟ್ಟಿಸಿದ್ದಾರೆ. ತಲಕಾಡಿನಲ್ಲಿ ಪಾತಾಳೇಶ್ವರ, ಕೋಲಾರದ ಕೋಲಾರಮ್ಮನ ಗುಡಿ, ಶ್ರವಣಬೆಳಗೊಳದಲ್ಲಿರುವ ಜೈನ ಬಸದಿಗಳು, ಇನ್ನು ನಾಗಮಂಗಲ ತಾಲೂಕಿನಲ್ಲಿ ಬರುವಂತ ಕಮದಹಳ್ಳಿಯ ಪಂಚಕೂಟ ಬಸದಿ ಮುಂತಾದವುಗಳು ಅವರು ಏನು ವಾಸ್ತುಶಿಲ್ಪಕ್ಕೆ ಕೊಟ್ಟಂತ ಕೊಡುಗೆಗಳಾಗಿವೆ. ಅದರಲ್ಲೂ ಅವರ ಮುಖ್ಯವಾದಂಥ ಕೊಡುಗೆ ಶ್ರವಣಬೆಳಗೊಳದಲ್ಲಿರುವಂಥ ಐವತ್ತೆಂಟು ಐವತ್ತೆಂಟು ಅಡಿ ಎತ್ತರದ ಏಕಶಿಲ, ಒಂದುವೇ ಶಿಲೆಯನ್ನು ಬಳಸಿ ಮಾಡಿರುವಂಥ ಗೊಮ್ಮಟೇಶ್ವರ ಮೂರ್ತಿ ಅವರ ವಾಸ್ತುಶಿಲ್ಪಕ್ಕೆ ನೀಡಿದಂಥ ಒಂದು ಕೊಡುಗೆ ಅಂತ ಹೇಳಿದರೆ ತಪ್ಪಾಗಲಾರದು. ಇದಿಷ್ಟು ನಮ್ಮ ಗಂಗರ ಒಂದು ಸಾಮ್ರಾಜ್ಯದ ಒಂದು ಕಿರುಪರಿಚಯ ಆಗಿದೆ. ಮತ್ತೊಮ್ಮೆ ಗಂಗರ ಸ್ಥಾಪಕ ದಡಿಗ ಅಥವಾ ಕಂಗೊಣಿವರ್ ಕೊಂಗಣಿವರ್ಮ, ರಾಜಧಾನಿ ಕೋಲಾರ, ಮಾಕುಂದ, ತಲಕಾಡು ಮತ್ತು ಮಣ್ಣೆ. ಕೋಲಾರವನ್ನ ಹಿಂದೆ ಕುವಲಾಲ ಅಂತ ಕರೀತಾ ಇದ್ರು. ಅವರ ರಾಜಲಾಂಛನ ಮದಗಜ ಅಥವಾ ಆನೆ. ಈ ಒಂದು ಗಂಗರ ಪ್ರಸಿದ್ಧ ರಾಜ ದುರ್ವಿನೀತ. ಈ ಇವರ ಒಂದು ಕಾಲದಲ್ಲಿ ಉಪಲಬ್ಧವಾದಂಥ ಗ್ರಂಥ ಕನ್ನಡದ ಮೊದಲ ಗ್ರಂಥ ಕವಿರಾಜ ಮಾರ್ಗ ಏನಿದೆ ಅದು ಇವರ ಕಾಲದಲ್ಲಿ ಐವತ್ತೆಂಟು ಅಡಿ ಎತ್ತರವಿರುವ ಏನು ಶ್ರವಣಬೆಳಗೊಳದ ಗೊಮ್ಮಟೇಶ್ವರ ಮೂರ್ತಿ ಇವರ ಕಾಲದ್ದು. ಅದನ್ನು ಕೆತ್ತಿಸಿದವರು ರಾಚಮಲ್ಲನ ಮಂತ್ರಿ ಚಾವುಂಡರಾಯ. ಇವನು ಕೂಡ ಸ್ವತಃ ಕವಿಯಾಗಿರ್ತಾನೆ, ಇವನು ಕೂಡ ಸಾಹಿತಿಯಾಗಿರ್ತಾನೆ. ಇವನು ಚಾವುಂಡರಾಯ ಪುರಾಣ ಅನ್ನುವಂಥದ್ದನ್ನು ಬರಿತಾನೆ. ಜೊತೆಗೆ ಶ್ರೀಪುರುಷ ಅನ್ನುವಂಥ ರಾಜ ಏನಿ ಇದ್ದ ಅವನು ಗಜಶಾಸ್ತ್ರ ಎಂಬ ಕೃತಿಯನ್ನ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಕೊಟ್ಟಿದ್ದಾನೆ. ಇದಿಷ್ಟು ಗಂಗರ ರಾಜರ ಒಂದು ಕಿರುಪರಿಚಯ ಆಗಿದೆ. ಇದಿಷ್ಟು ಗಂಗ ಮನೆತನದ ಒಂದು ಮಾಹಿತಿ. ಮುಂದಿನ ತರಗತಿಯಲ್ಲಿ ಮತ್ತೊಂದು ರಾಜಮನೆತನದ ಮಾಹಿತಿಯೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.